ಓಕೆ ಸರ್, ಇವಾಗ ಇನ್ನೊಂದು ಫೀಚರ್ ಬಗ್ಗೆ ಡಿಸ್ಕಸ್ ಮಾಡೋಣ. ಜಾಬ್ ಫೇರ್ ಅಂತ ಒಂದು ಮೋರ್ ಮಾಡಲ್ ಇದೆ, ಅಂದರೆ ಫೀಚರ್ ನಿಮ್ಮ ಹತ್ರ. ಈ ಪರ್ಟಿಕ್ಯುಲರ್ ಫೀಚರ್ ಹೇಗೆ ವರ್ಕ್ ಆಗುತ್ತೆ ಮತ್ತು ಅದರದ್ದು ಯೂನಿಕ್ನೆಸ್ ಏನು ಸ್ವಲ್ಪ ಹೇಳ್ಬೋದಾ?
ಡೆಫಿನೆಟ್ಲಿ. ಅಯುಡಲ್ಲಿ ಜಾಬ್ ಫೇರ್ ಅಂತ ಒಂದು ಫೀಚರ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಅದರಲ್ಲಿ ಹೇಗಾಗುತ್ತೆ ಅಂತಂದರೆ, ಒಂದು ಎಕ್ಸಾಂಪಲಲ್ಲಿ ಹೋಗೋಣ. ಒಂದು ಪ್ಲೇಸಲ್ಲಿ ಒಂದು ಜಾಬ್ ಫೇರ್ ಆರ್ಗನೈಸ್ ಆಗ್ತಿದೆ. ಸೊ ಕರೆಂಟ್ ಸಿಚುವೇಶನ್ ಹೆಂಗಿದೆ ಅಂತಂದರೆ, ಒಂದು ಫ್ಲೈಯರ್ ಡಿಸೈನ್ ಮಾಡ್ತಾರೆ. ಸೊ ಜಾಬ್ ಫೇರ್ ಯಾವ ಡೇಟಲ್ಲಿ ಆಗ್ತಿದೆ, ಯಾವ ಪ್ಲೇಸಲ್ಲಿ ಆಗ್ತಿದೆ, ಆಮೇಲೆ QR code ಕೊಡ್ತಾರೆ ಲೊಕೇಶನ್ದು, ಆಮೇಲೆ ಒಂದು ಗೂಗಲ್ ಫಾರ್ಮ್ ಕೊಡ್ತಾರೆ ಲಿಂಕ್ ಸ್ಟೂಡೆಂಟ್ಸ್ ಎನ್ರೋಲ್ ಆಗೋಕ್ಕೆ, ಕಂಪ್ನಿಗಳು ಎನ್ರೋಲ್ ಆಗೋಕ್ಕೆ. ಆಮೇಲೆ ಕ್ವಾಲಿಫಿಕೇಷನಲ್ಲಿ SSLC, PUC, diploma, ITI, any degree ಅಂತ ಕೊಟ್ಟಿರ್ತಾರೆ. ಆಮೇಲೆ ಯಾವ ಕಂಪ್ನಿಗಳು ಪಾರ್ಟಿಸಿಪೇಟ್ ಮಾಡ್ತಿರತ್ತೆ ಆ ಕಂಪ್ನಿಗಳದ್ದು ಲೋಗೋ ಇರುತ್ತೆ. ಆಮೇಲೆ ನಂಬರ್ ಆಫ್ ಜಾಬ್ ಅಪಾರ್ಚುನಿಟೀಸ್ ಎಷ್ಟಿದೆ ಓವರಾಲ್ ಒಂದು ಕನ್ಕ್ಲೂಷನ್ ಆ ಥರ ಕೊಟ್ಟಿರ್ತಾರೆ. ಸೊ ನಾವು ತುಂಬ ಸರ್ವೆ ಮಾಡಿದ್ವಿ. ಆಮೇಲೆ some of the job fair ನಾವು ಕೂಡ ಕಂಡಕ್ಟ್ ಮಾಡಿದ್ವಿ. ಇದು ನಮ್ಮ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸಿಂದ we thought like there is a lot of gap ಅಲ್ಲಿ. ಅಂದರೆ ಆರ್ಗನೈಸ್ ಮಾಡೋಕ್ಕೆ, ಆಮೇಲೆ ಕಂಪ್ನಿಗಳನ್ನು ಕರ್ಸೋಕ್ಕಾಯ್ತು, ಸ್ಟೂಡೆಂಟ್ಸ್ ಎಲ್ಲ ಬಂದಿರ್ತಾರೆ. ಬಂದು ಆದಮೇಲೆ ಈ ಇನ್ಫಾರ್ಮೇಷನ್ ತೊಗೊಂಡು ಬರ್ತಾರೆ. ಬಂದಮೇಲೆ ರೆಸ್ಯೂಮ್ ಅವರು ಒಂದು 8-10 ರೆಸ್ಯೂಮ್ನ ತೊಗೊಂಬರ್ಬೇಕು ಸ್ಟೂಡೆಂಟ್ಸು. ಅಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ, ಲೈಕ್ ಯಾವ್ಯಾವ ಕಂಪ್ನಿ ಯಾವ ರೂಮಲ್ಲಿದೆ ಅಲ್ಲಿ ಹೋಗಿ ಇದು ಮಾಡಿಕೊಂಡು ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿ. ಸೊ ಇಂಟರ್ವ್ಯೂಲ್ಲಿ what we have observed ಅಂತಂದರೆ, ಸರ್ ಇದಕ್ಕೆ ಯಾವ ಕ್ವಾಲಿಫಿಕೇಷನ್ ಬೇಕು, ನಾನು ಇನ್ನೂ ಫೈನಲ್ ಇಯರಲ್ಲಿದ್ದೀನಿ, am I eligible to apply for this job, ಆಮೇಲೆ ನಿಮ್ಮದು ಲೊಕೇಶನ್ ಎಲ್ಲಿರುತ್ತೆ, ವರ್ಕ್ ಕಲ್ಚರ್ ಏನು, ಆಮೇಲೆ ಅವರಿಗೇನು ರಿಕ್ವೈರ್ಮೆಂಟ್ ಇರುತ್ತೆ ಅದ್ರ ಪ್ರಕಾರ ಅವ್ರು ಕ್ವಶನ್ಸ್ ಕೇಳ್ತಾರೆ. ಆಮೇಲೆ ಸ್ಯಾಲ್ರಿ ಎಷ್ಟಿರುತ್ತೆ, ಬೇರೆ ಮೈಗ್ರೇಟ್ ಆಗಬೇಕು, ಬೇರೆ ಲೊಕೇಶನ್ಗೆ ಹೋಗಬೇಕು ಅಂದರೆ ಇದು ಟೈರ್ 2 ಟೈರ್ 3 ಸಿಟೀಸಲ್ಲಿ ತುಂಬ ಬಿಗ್ ಚಾಲೆಂಜ್ ಇದೆ. ಸೊ ಅಲ್ಲಿ ನಾವು ಉಳ್ಕೊಳಕ್ಕೆ ನೀವು ಪ್ರೊವೈಡ್ ಮಾಡ್ತೀರಾ? ಸೊ ಈ ಥರ ಬೇಸಿಕ್ಸ್ ಕ್ವಶನ್ಸ್ ಹೋನೇ ಜಾಸ್ತಿ ಡಿಸ್ಕಸ್ ಆಗುತ್ತೆ ಬೇಸ್ಡ್ ಆನ್ ಸ್ಕಿಲ್ ಮೇಲೆ ಆಗೋಕ್ಕಿಂತ. So then we thought like how do we make it better ಅಂತ ಹೇಳಿ. ಸೊ ನಮ್ಮದ್ರಲ್ಲಿ ಎನ್ರೋಲ್ ಆಗಬೇಕು, ಯಾವ ಕಂಪ್ನೀಸ್ ಬರ್ತಾ ಇದೆ, ಜಾಬ್ ಫೇರ್ ಎಲ್ಲಿ ಕಂಡಕ್ಟ್ ಆಗ್ತಿದೆ, ಆ್ಯಸ್ ಮಚ್ ಆ್ಯಸ್ ಪಾಸಿಬಲ್ ಇನ್ಫಾರ್ಮೇಷನ್ನ ಅಲ್ಲಿ ಸೇವ್ ಮಾಡ್ಬೋದು, ಅಲ್ಲಿ ಇನ್ಫಾರ್ಮೇಷನ್ ಕೊಡ್ಬೋದು. There is a one place holder ಇದೆ. ಅಲ್ಲಿ ಹೋಗಿ ಈ ಜಾಬ್ ಫೇರ್ ನಾನು ಅಟೆಂಡ್ ಆಗ್ತೀನಿ, I am interested ಅಂತ ಯೂಸರ್ ಇಂಟ್ರೆಸ್ಟೆಡ್ ಕ್ಲಿಕ್ ಮಾಡಿದ್ರೆ ಆ ಜಾಬ್ ರಿಲೆವೆಂಟ್ ಫೇರ್ ರಿಲೆವೆಂಟ್ ಏನೇ ಇನ್ಫಾರ್ಮೇಷನ್ ಇದ್ದರೂ ಅವರಿಗೆ ಪರ್ಸ್ನಲೈಸ್ಡ್ ನೋಟಿಫಿಕೇಷನ್ ಹೋಗ್ತಾ ಇರುತ್ತೆ, ಅಪ್ಡೇಟ್ ಸಿಗ್ತಾ ಇರುತ್ತೆ. ಈಗ let's say ಒಂದು ಕಂಪ್ನಿಯವ್ರು ಬರ್ತಿದ್ದಾರೆ, Interested students, there are 1000 interested students in this particular job ಫೇರಲ್ಲಿ ಇದೆ ಅಂತ. ಒಂದು ಕಂಪ್ನಿಯಲ್ಲಿ ಒಂದು 200 ಜಾಬ್ ಓಪನಿಂಗ್ಸ್ ಇದೆ XYZ ಕಂಪ್ನಿಯಲ್ಲಿ. ಸೊ 200 ಜಾಬ್ ಓಪನಿಂಗ್ಸ್ ಇದೆ. ಆ ಪರ್ಟಿಕ್ಯುಲರ್ ಕಂಪ್ನಿಯಲ್ಲೂ ಕೂಡ ಸ್ಟೂಡೆಂಟ್ಸು ಅಪ್ಲೈನೂ ಮಾಡ್ಬೋದು.
Okay
ನನಗೆ ಈ ಕಂಪ್ನಿಯಲ್ಲಿ ನನಗೆ ಜಾಬ್ ಫೇರ್ ಇಂಟ್ರೆಸ್ಟ್ ಇದೆ, ಇಲ್ಲಿ 10 ಕಂಪ್ನಿ ಇದೆ, ನನಗೆ ಎರಡು ಕಂಪ್ನಿಯಲ್ಲಿ ನಂದು ಇಂಟ್ರೆಸ್ಟೆಡ್ ಇದೆ, ಎರಡು ಕಂಪ್ನಿಗೂ ಅವ್ರು ಅಪ್ಲೈ ಮಾಡ್ಬೋದು. ಸೊ ಆ ಇನ್ಫಾರ್ಮೇಷನ್ನು ಎವ್ರಿ ಡೇ ಡೈನಮಿಕ್ಕಲ್ಲಿ ಆ ಕಂಪ್ನಿ ಕನ್ಸರ್ನ್ಡ್ ಪರ್ಸನ್ ಏನಿರ್ತಾರೆ ಅವ್ರಿಗೆ ಹೋಗ್ತಾ ಇರುತ್ತೆ, even including organisers and promoters, ಯಾರು ಜಾಬ್ ಫೇರ್ ಆರ್ಗನೈಸ್ ಮಾಡ್ತಿರ್ತಾರೆ ಅವರಿಗೂ ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ.
okay
So it will help both the people. ಅಂದರೆ ಯಾರು ಆರ್ಗನೈಸ್ ಮಾಡ್ತಿದ್ದಾರೆ, how better we can organise. 1000 people interested ತೋರಿಸಿದ್ದಾರೆ ಅಂದರೆ ನಾವು ಅರೇಂಜ್ಮೆಂಟ್ ಹೇಗೆ ಮಾಡಬೇಕು. ನೆಕ್ಸ್ಟು ಕಂಪ್ನಿಯವರಿಗೆ 200 ಓಪನಿಂಗ್ಸ್ ಇದೆ, ಒಂದು 300 ಜನ ಅಪ್ಲೈ ಮಾಡಿದ್ದಾರೆ ಆ ಪರ್ಟಿಕ್ಯುಲರ್ ಜಾಬ್ಗೆ ಅಂತಂದರೆ ಅವ್ರು HR ಇಬ್ಬರೇ ಬಂದರೆ ಇಂಟರ್ವ್ಯೂ ಮಾಡೋಕ್ಕಾಗಲ್ಲ. So even they can better plan ಹೇಗೆ ಬರ್ಬೋದು ಅಂತ. ಇಫ್ ಅವರು ಒಂದು 10 ಜನನೇ ಅಪ್ಲೈ ಮಾಡಿದ್ದಾರೆ, ಇದು ಸೆಕೆಂಡ್ ಕೇಸ್ ಯೂಸ್ ಕೇಸ್ ಮಾಡಿದ್ದಾರೆ ಅಂತಂದರೆ ಅವರು ಇಬ್ಬರು HR ಬರೋದು ಬೇಕಾಗಿಲ್ಲ, ಒಬ್ಬರೇ ಹ್ಯಾಂಡಲ್ ಮಾಡ್ಬೋದು. ಸೊ ಅದನ್ನು ಟು ಮೇಕ್ it easy ಆಗೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಆಗುತ್ತೆ. ಇನ್ನೊಂದು, ಕಂಪ್ನಿಯವರು ಯಾರು ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ ಜಾಬ್ ಫೇರಲ್ಲಿ, ಅವ್ರ ಕ್ವಾಲಿಫಿಕೇಷನ್ನು ಈಗ ನಾವು ಬೇಸಿಕ್ ಏನು ಡಿಸ್ಕಸ್ ಮಾಡಿದ್ವಿ ಅಲ್ವಾ, ಏನೇನು ಅವರು ಆಪ್ಷನ್ಸ್ ಪ್ರೊವೈಡ್ ಮಾಡ್ತಿದ್ದಾರೆ ಅದೆಲ್ಲನೂ ಅಲ್ಲಿ ಸ್ಟೂಡೆಂಟ್ಸ್ಗೆ, ಜಾಬ್ ಸೀಕರ್ಸ್ಗೆ ವ್ಯೂ ಮಾಡೋ ಆಪ್ಷನ್ ಇರುತ್ತೆ ನೋಡಿ.
okay
ಆಮೇಲೆ ಇದು ಎರಡು ಥರ ವರ್ಕ್ ಆಗುತ್ತೆ. ಒಬ್ಬರು ಕ್ವಾಲಿಫಿಕೇಷನ್ನು, ಸ್ಕಿಲ್ಲು ಮ್ಯಾಂಡೇಟ್ರಿ ಬೇಕು ಅಂತ ಕಂಪ್ನಿಯವರು ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ, ಇವೊಂದು ಕ್ವಾಲಿಫಿಕೇಷನ್ ಮ್ಯಾಚ್ ಆಗ್ತಿದೆ ಅಂದರೂ ಕೂಡ ಸ್ಕಿಲ್ ಮ್ಯಾಚ್ ಆಗಿಲ್ಲ ಅಂತಂದರೆ ಸ್ಟೂಡೆಂಟ್ ಅಥವಾ ಜಾಬ್ ಸೀಕರ್ಗೆ ಅಪ್ಲೈ ಮಾಡೋಕ್ಕೆ ಆಪ್ಷನ್ನೇ ಬರಲ್ಲ.
okay okay
So first level of screening will happen on job ಅಪ್ಲಿಕೇಶನಲ್ಲೇ ಇವ್ರಿಗೂ ಒಂದು ಐಡಿಯಾ ಸಿಗುತ್ತೆ.
ನಿಮ್ಮ ಅಪ್ಲಿಕೇಶನ್.
ಸೊ ನೆಕ್ಸ್ಟ್ ಲೆವೆಲ್ ಏನಿದ್ದರೆ ಅಲ್ಲಿ ವರ್ಕ್ ಕಲ್ಚರು, ಅದ್ರ ಬಗ್ಗೆ ಏನೇನು ಡೌಟ್ಸ್ ಇರುತ್ತೆ, ಈವನ್ ಸ್ಟೂಡೆಂಟ್ಸು ಜಾಬ್ ಸೀಕರು ಕೂಡ ಪ್ರಿಪೇರ್ ಆಗಿ ಬರ್ಬೋದು. ಅವ್ರ ಕ್ವಶನ್ಸನ್ನು ಅಲ್ಲಿ ಎಫೆಕ್ಟಿವ್ ಆಗಿ ಕಮ್ಯುನಿಕೇಷನ್ ಆಗುತ್ತೆ.
ಓಕೆ, ಈಗ ನಿಮ್ಮ ಅಪ್ಲಿಕೇಶನ್ ಪ್ರಕಾರ ಫಸ್ಟ್ ಲೆವೆಲಲ್ಲೇ ಸ್ಟೂಡೆಂಟಿಗೆ ಏನು ಬೇಕು ಚಾಯ್ಸು ಅದು ಚೂಸ್ ಮಾಡ್ಬೋದು.
ಹಾಂ.
ಮತ್ತು ಅವನು ಎಲಿಜಿಬಲ್ ಇದ್ರಷ್ಟೇ it will accept.
ಹಾಂ,
ಈವನ್ ಕಂಪ್ನಿಗಳಾದರೂ ಅವ್ರ ಕ್ರೈಟೇರಿಯಾ ಮೇಲೆ ಅವರು ಸೆಲೆಕ್ಷನ್ ಮಾಡ್ಕೋಬೋದು.
ಹೌದು,
Okay, it's a good feature ಇದು ಒಂದು ಪರ್ಟಿಕ್ಯುಲರ್ ಆಗಿ. ಮತ್ತು ಈಗ ಆಫ್ಟರ್ ಜಾಬ್ ಫೇರ್ ಆದ ಬಳಿಕ ನೀವೇನಾದರೂ ಹೆಲ್ಪ್ ಮಾಡ್ಬೋದಾ?
ಡೆಫಿನೆಟ್ಲಿ. ಇದರಲ್ಲಿ ಎಲ್ಲ ಒನ್ ಡೇನೇ ಆಗಲ್ಲ.
Job fair usually one day, 2 days ಥರ ಪ್ರೋಗ್ರಾಮ್ ಇರುತ್ತೆ. ಸೊ ಅವ್ರು ಮಾಡಿದಾಗ ಅಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ, ನಮ್ಮದು ಕಾಂಟ್ಯಾಕ್ಟ್, ನಮ್ಮದು ಹೆಲ್ಪ್ ಡೆಸ್ಕ್ ಇರುತ್ತೆ. ಸೊ ಅವರು ನೆಕ್ಸ್ಟ್ ಲೆವೆಲ್ಗೆ ಏನಾದರೂ ಬೇಕಾಗಿತ್ತು ಅಥವಾ ಏನಾದರೂ ಆಫರ್ ಲೆಟ್ರ್ ಸೆಲೆಕ್ಷನ್ ಆಗಿ ಹೋಲ್ಡಲ್ಲಿತ್ತು ಅಂತಂದರೆ, ಆ ರೀಸನ್ನ ನಾವು ಕಂಪ್ನಿ ಜೊತೆ ಮಾತಾಡಿಕೊಂಡು we will resolve it, ಏನಾಗಿದೆ ಅಂತ ಹೇಳಿ. ಸೊ ಆ information we will pass to that particular job ಸೀಕರ್ಗೆ. ಆಮೇಲೆ any reason, for some reason ಯಾವುದೋ ಕಂಪ್ನಿಯಲ್ಲಿ ಬರೋಕ್ಕಾಗಿಲ್ಲ ಅಂತಂದರೆ, ಅವ್ರು ಕ್ಯಾನ್ಸಲ್ ಮಾಡಿದ್ರು ಅಂತಂದರೆ, ಆ ನೋಟಿಫಿಕೇಷನ್ ಯಾರ್ಯಾರು ಅಪ್ಲೈ ಮಾಡಿರ್ತಾರೆ, ಆಮೇಲೆ ಜಾಬ್ ಫೇರ್ಗೆ ಯಾರ್ಯಾರು ಇಂಟ್ರೆಸ್ಟೆಡ್ ಇರ್ತಾರೆ, ಅವರಿಗೆಲ್ಲನೂ ಹೋಗಿರುತ್ತೆ. ಅಂದರೆ our motto is everybody's time is precious, whether they are a job seeker or students final year ಏನು ಓದ್ತಾ ಇರ್ತಾರೆ ಆರ್ ಕಂಪ್ನೀಸ್. ಸೊ ಇದಕ್ಕೆಲ್ಲದಕ್ಕೂ ಒಂದು ಪ್ರಾಪರಾಗಿ ಇನ್ಫಾರ್ಮೇಷನ್ ಶೇರ್ ಆಗಂಗೆ this platform has built ಇದು. ಆಮೇಲೆ ಮುಗಿದ್ಮೇಲೆ ನೀವೇನು ಕೇಳಿದ್ರಿ, we will keep on supporting.
Okay, even ಈ ಪರ್ಟಿಕ್ಯುಲರ್ ಥಿಂಗಿಗೆ ಫೈನಲ್ ಸೆಮೆಸ್ಟರ್ ಸ್ಟೂಡೆಂಟ್ಸ್ ಅಪ್ಲೈ ಮಾಡ್ಬೋದಾ?
ಹೌದು, ಯಾಕಂದರೆ ಅಲ್ಲಿ ಬಂದು ಅವರು ಜಾಬು ಮಾಡ್ತಾರೆ ಬಿಡ್ತಾರೆ, that is secondary, but that interview experience they can feel. ಅಂದರೆ ಇಂಟರ್ವ್ಯೂ ಯಾವ ಥರ ಇರುತ್ತೆ, ಕಂಪ್ನಿಯಲ್ಲಿ ಏನು ಕ್ವಶನ್ಸ್ ಕೇಳ್ಬೋದು, ಆ ಥರದ್ದು. ಸೊ ಅಲ್ಲಿ ಅವರಿಗೊಂದು ಪ್ರಾಕ್ಟಿಕಲ್ ರಿಯಲ್ ಟೈಮ್ ಎಕ್ಸ್ಪೀರಿಯೆನ್ಸು ಸಿಗುತ್ತೆ.
ಓಕೆ ಸರ್, thank you, ಧನ್ಯವಾದ ನಿಮ್ಮ ಈ ಮಾಹಿತಿಗಾಗಿ.
Thank you.